ಟನ್ ಟನ್ ನೃತ್ಯ ಹೋಗ್ಬೇಡ, ಬಾರವ ನೀನು. ಹೇಯ್ ತಿಮ್ಮಿ, ಮಮ್ಮಿ ಬೇಡ ಅಂತ ಹೇಳಿಲ್ವಾ? ಮೇಲೆ ಇಲ್ಲಿ ಇಳ್ಕೋಗ ಬಾರ ಕೆರೆತಕ್ಕೆ, ಕೆರೆತಕ್ಕೆ ಬಚ್ಚಿ ಅಲ್ಲೋಯ್ಚ. ಹ್ಞೂ ಮತ್ತೆ ಬಾ ಇಳಿ.
ನಮ್ ಜೊತೆ ಇದ್ರೆ ವ್ಲಾಗಲ್ಲಿ ಬತ್ತೀಯ?
ನಿಮ್ ತಾತ ನೋಡ್ತೀಯಾ?
ನೀನು ಅಲ್ಲಿ ಕೂತ್ಕೊಂಡ್ರೆ ಲೆಫ್ಟ್ ರೈಟ್ ಹೇಳ್ಬೇಕು ನೀನು ಅವನಿಗೆ.
ನಿಮ್ ತಾತ ನೋಡ್ತೀಯಾ ಇಲ್ಲಿ ಇವ್ರ ಮಖಗಳೇ ನೋಡ್ತೀಯಾ?
ಹಾಂ
ಅವ್ರದ್ದೇ
No comments, no comments.
ನೋಡ್ತೀಯಾ? ಬೇಜಾರಾಗಲ್ವಾ ನಿನಗೆ? ನಿಧಾನಕ್ಕೆ ಹೋಗ್ಲಿ ಹೊಡ್ದ.
ಡೋರ್ ಕರೆಕ್ಟಾಗಿ ಹಾಕಿಲ್ಲ ಕಣವ ನೀನು.
ಹಾ, ಈ ಕಡೆ ಹಾಕಿದ್ದಿ ನೀರ ಹಾಕ್ತೀನಿ.
ಮಂಜಾ ಕರೆಕ್ಟ್ ಟೈಮಿಗೆ ಬರಬೇಕು, ಒಂದು ಒಂದೂವರೆ ಸಂತೆಗೆ
ಹ್ಮ್
ಎಷ್ಟು ಬೇಗ ಮುಗಿಸ್ತೀವಿ ಅಷ್ಟು ಬೇಗ ಒಳ್ಳೇದು.
ಹೋಗ್ಬೇಕು.
ಹನ್ನೆರಡುವರೆ ಒನ್ ಅವರ್.
ಬ್ಯಾಂಕಲ್ಲಿ ಏನು ಹತ್ತು ನಿಮಿಷದ ಕೆಲಸ.
ಹ್ಞೂ
ಹ್ಞೂ, ಅದು ತಾತ
ತಾತ ಮೇನ, ತಾತ ಜಾಸ್ತಿ ಮಾತಾಡಲ್ಲ.
ನೀನು ಬೇಗ ಹೋಗು, ಬ್ಯಾಂಕ್ ಊಟ ಟೈಮ್ಗೆ ಹೋಗ್ಬಿಟ್ಟು ಆಮೇಲೆ. ಇವಾಗ ಹನ್ನೆರಡುವರೆ. ಏನು ಮಾಡೋಣ?
ಇವಾಗ ಬಿದ್ರು ಮಳೆ ನೋಡು, ಕತ್ತರ್ಸಾಕ್ಬಿಡೋಣ.
ಕತ್ತರಿಸಾಕ್ಬಿಡೋಣ.
ಆರ್ತಿಗೆ ಆರ್ತಿಗೆ ಡೆಕೋರೇಷನ್ ಮಾಡೋಣ ಬಿದ್ರು ಮಳೆ.
ಹ್ಮ್ ಅದು ಚೆನ್ನಾಗಿರೋದ್ ನೋಡ, ಈಸಿಯಾಗಿ ಬಿಟ್ಕೊಬಿಡ್ಬೇಕು ಹಂಗೆ.
ಚೆನ್ನಾಗಿರೋದು ಈಸಿಯಾಗಿ ಬಂದ್ಬಿಡ್ಬೇಕು.
ನೋಡಿ ಅಲ್ಲಿ ಐತ್ ನೋಡೋದು ಚೆನ್ನಾಗಿರುತ್ತೆ.
ಹೌದು.
ಈ ಗುಂಡಿಲಿರೋದು
ಗುಂಡಿಲ್ಲ ತಲೆ ಕಣಲ್ಲಿ, ಅಲ್ಲಿ ನೋಡ್ಲಾ, ಅಲ್ಲಿ ಇದೆ ಚೆನ್ನಾಗಿಲ್ವಾ?
ಲೇ, ಆ ಸೊಪ್ಪ ಇದ್ದಂಗೆ ಐತೆ ಕಣಲ್ಲ, ಅದನ್ನೇ ಕತ್ತರಿಸ್ಬಿಟ್ಟು ನೆಟ್ಬಿಡು.
ಕಡ್ಡಿ ಬೇಕಾಗಿರೋದು ನಮ್ಗೆ ಅಷ್ಟೇ ಅಲ್ವಾ?
ಗಡ್ಡೆ ಅಲ್ಲೆಲ್ಲೈತೆ ಗಡ್ಡೆ, ಅದು ಈ ತರ ಕಡ್ಡಿ ಇರುತ್ತೆ, ಈ ತರ ಚಿಕ್ಕ ಚಿಕ್ಕದು.
ಇದೇ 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 ಆಗುತ್ತೆ, ಚೆನ್ನಾಗಿರುತ್ತೆ.
ಈತ್ಲು ಮರದ ಕಣದು
ಈಚಿನ ಕಡ್ಡಿ ಸೈಂಡು ಆಗುತ್ತೆ.
ನಾವು ನೋಡಿದ್ ಯಾವ ತರ ಗೊತ್ತಾ? ಆ ಕಡ್ ಜವಳಿ ಬೇಕಂದ್ರೆ ನೋಡು.
ಹ್ಞೂ, ಜವಳಿ ಬೇಕು ಅಂದ್ರೆ ನೋಡ, ಕಡ್ಕೊಂಡ್ಬಿಡ್ತೀನಿ ತಣೋದು. ಹಾಂ.
ಸ್ಟೈಟ್ ಐತ ಅದು.
ಎಲ್ಲವೇ ಕಟ್ ಮಾಡ, ಇನ್ನ ಕೆತ್ತಾನೆ ಇರು. ಕೊಡು ಕೊಡ ಕೊಡ ಹೇಳು ಕಬ್ಬು, ಕಬ್ಬು ಕೊಡ ಬೇಗ.
ತಿಂದೆ ಕಬ್ಬು.
ಹ್ಮ್ ಕೊಡ ಕೊಡ ಸಾಕು ಕೊಡ. ತಗೋ. ಯಾವ ಕಡೆಯಿಂದ ತಿಂತ್ಯಾ? ಯಾವ ಕಡೆಯಿಂದ ತಿಂತ್ಯಾ?
ಹ್ಮ್
ಇಲ್ಲಿ ತಿಂತ್ಯಾ? ಇಲ್ಲಿಂದ ಸಿಗಿ ಬರುತ್ತೆ. ಹೆಂಗ್ ತಿನ್ನೋದು ಹೇಳು?
ಬಾಯಿಗೆ ಹಾಕೊಳ್ಳೋ ಆಮೇಲೆ.
ಸಿಗಿ ಕಬ್ಬು ಹೆಂಗ್ ಸಿಗೋದು? ನೀನೇನ್ ಮಾಡ್ತೀಯ ಮತ್ತೆ?
ಏಯ್ ಅಲ್ಗಿಲ್ ಮುರಿದಕಣ ಸುಂದರ ಕಬ್ಬಲ್ಲ ಅದು.
ಓ ಸಿಗದ್ಬಿಟ್ಟೆ, ಬಂದ್ಬಿಡ್ತು. ಹ್ಮ್ ಏನು
ತಲೆ ಕಣಲೇ, ಈ ಕಡೆ ತಲೆಗಿಲೆ ಬಂದು.
ಏನದು ಕಬ್ಬ?
ಹ್ಮ್ ಒಂದು ರಗಡ್ ಲುಕ್ ಕೊಡು ಒಂದು. ಏಯ್ ಈಗ ಇಟ್ಕೊಂಡು ಲುಕ್ ಕೊಡು.
ಹಿಂಗೆ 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 ಹೆಗ್ಲ ಮೇಲೆ ಹಿಂಗೆ ಹಾಕು, ಕೊಡಲ್ಲ ಹಿಂಗೆ ಹಾಕು ಹಂಗೆ.
ಅನ್ನ ನೋಡು ಅನ್ನ.
ಹಾಂ
ಹಂಗಲ್ಲ, ಇಲ್ಲಿ ಹಿಡ್ಕೋಬೇಕು. ಇಲ್ಲಿ ಒಂದು ಕೈಯಲ್ಲಿ ಹಿಂಗೆ ಹಿಡ್ಕೋಬೇಕು, ಎರಡು ಕೈಯಲ್ಲಿ ಬೇಡ. ಒಂದು ಕೈ ಕೆಳಗಡೆ ಬಿಡು. ಹ್ಞೂ, ಹಿಂಗೆ ಈ ಕೈಲಿ ಹಿಡ್ಕೊ, ಹಿಡ್ಕೊ ಗಟ್ಟಿಯಾಗಿ ಆ ಕೈ ಹಿಂದಕ್ಕೆ ಬೀಳುತ್ತೆ. ಹಾಂ, ಹಿಂಗೆ ಹಿಡ್ಕೊ ಆಯ್ತಾ? ಏಯ್
ಹ್ಞೂ
ಇಲ್ಲಿ ಹಿಡ್ಕೊ ಆಯ್ತಾ? ಬೆಂಡ್ ಮಾಡ್ದಂಗೆ ಹಿಂಗೆ ಹಿಡ್ಕೊ, ಐತೆ ಬಿಡು.
ಅದು ವೆಯ್ಟ್ ತಡೆಯಲ್ಲ ಬಿಡೋಣ, ಹಿಂದೆ ವೆಯ್ಟ್ ಜಾಸ್ತಿ ಐತೆ.
ಇರು, ಇನ್ನೊಂದು ಇಟ್ಕೊ. ಹಾಂ, ಒಂದು ಕೈಲಿ ಹಿಡ್ಕೊ, ಈ ಕೈ ಬಿಡು. ಹಾಂ, ಅವನ್ನ ನೋಡು ಹಿಂಗೆ ಹಿಂಗೆ.
ಹಿಂಗೆ ಹಾಕಿ, ಹಿಂಗೆ ಹಿಂಗೆ ಇಕ್ಕೋ ಹಿಂಗೆ.
ಹ್ಞೂ,
ಹಾಂ
ఇది నా సంస్థానం, జాగ్రత్త.
ಏ ನಾನು ನಗು ಅಂತ. ಹಾಂ, ನಗು ನಗವ
ಆಹಾ ಅಂತ ನಗು.
ನಗ್ಬೇಕು ಇವಾಗ, ಅದೇ ಲಾಗಲ್ ಬರೋದು. ಚೆನ್ನಾಗಿ ಬರ್ತೀವಿ ಹೇಳು ನಗು.
ಚೆನ್ನಾಗಿರಲಿ ನಡೆಯಪ್ಪ. ಮನ
ಓಡಿಸ್ಲಾ? ಓಡಿಸ್ತೀರ ಯಾರಾದ್ರು?
ಕೊಡು, ಯಾರು ಓಡಿಸ್ಲಿ, ಹಂಗಿಲ್ಲ.
ಕೊಡಿ, ನಾನು ಓಡಿಸ್ತೀನಿ.
ಇವತ್ತು ಸಂತೆಗೆ ಹೋಯ್ತಾ ಇರೋದು ಹುಷಾರ ಕರ್ಕೊಂಡು ಹೋಯ್ತಾ ಇರೋದು ಉಮೇಶ್ ಅವರು. ಹುಷಾರ ಕರ್ಕೊಂಡು ಹೋಯ್ತೀರಾ?
ए बाहर आने का टाइम है, खुशका खुशका खा लो आजा।
ಬರ ಬರ ಹತ್ತ.
ನಾನು ಮಾಡಿದ್ರೆ ಹತ್ತು ನಾನು ಹತ್ತು ಮಾಡಿದ್ರೆ
ಐಟಮ್ ತರಕ್ಕೆ
ಹೋದ್ಸಲಿ ಬಂದಾಗ ಇಲ್ಲೇ ತಗೊಂಡಿದ್ದು.
ಕರೆಕ್ಟಾಗಿ ಕೊಟ್ಟಿದ್ದೀನಿ ನೋಡು, ಐನೂರು ಗ್ರಾಮ್ ಇರ್ತವೆ ಹೇಳಿಲ್ವಾ?
ಐನೂರ ಮೂರು.
ಕರೆಕ್ಟಾಗಿ ಮಾಡಿದ್ದೀನಿ.
ನಾವು ಚೆನ್ನಾಗಿರೋ ಕುಯ್ಕೊಂಬತ್ತೀವಿ.
ತೊರೆ ಕಡೆಗೆ ಪಯಣ. ಮೀನ್ ಸಿಗುತ್ತೆ ನೋಡೋಣ ಬನ್ನಿ ಫ್ರೆಂಡ್ಸ್. ನೀರ್ ಗೀರು ಸಿಕ್ಕ ಮೀನ್ ಗೀನ್ ಸಿಕ್ಕರೆ
ಮೀನೆಲ್ಲ ಇಲ್ಲ, ತಿಮಿಂಗಲನೇ ಇರುತ್ತೆ.
ತಿಮಿಂಗ್ಳ ಕೆರೆ ನೀರಿರೋದೇ ಡೌಟ್ ಇವಾಗ. ತಿಮಿಂಗ್ಳ ಇವಾಗ ಒನ್ ಟೈಮ್ ಇವಾಗ ಜಸ್ಟ್ ಬಂದಿದ್ದೀರಿ ನೋಡಿ ನವಿಲ್.
ಮುಖ ಬಿಚ್ಚಿಲ್ಲ. ನವಿಲೇ. Hi friends.
ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು ತೋರಿಸ್ತೀನಿ ಸರ್.
ರಾಷ್ಟ್ರೀಯ ಪಕ್ಷಿ ನವಿಲು ಎಲ್ಲಿ ಯಾರು ತಗೊಳೋದು? ಓಡ್ಬಿಡುತ್ತೆ, ಎಷ್ಟೊತ್ತಕ ಇರ್ತದ ಅದು. ಮುಂದೆ ನೋಡ್ಕೊಂಡು ನೋಡಿ ಸಾಯ್ತು, ಬಿದ್ದು ಗಿಲ್ಸಿ ಬೀಳ್ಸಿ ಗಿಲ್ಸಿ. ಮನೆ ತೊರೆ ಹತ್ರ ಸಿಗೋಣ ಅಂತ. ಹಾ
ಇಬ್ರಿಗೂ ಮಾಡಕ್ ಕೆಲ್ಸ ಇಲ್ಲ. ಇಲ್ಲಿ ಸೀರೆ ತಗೊಂಬಂದು ಮೀನ್ ಹಿಡಿತಿದ್ದಾರೆ. ಇವರು ಉಮೇಶ್ ರೆಡ್ಡಿ, ಅವರು ಕೋಸೆ ಪುಟ್ಟ,
ನನ್ನ ಮಗನೇ
ಇವರು ಮಂಜುನಾಥ್. ಎಷ್ಟು ಬರುತ್ತೋ ನೋಡಿ, ಇದ್ರೊಳಗಿದೆ ಮೀನು.
ಎತ್ತಿತ್ತೇಣ ಹಂಗೆ.
ಒಂದ
ಒಂದು ಹದಿನೈದು ಐತೆ.
ಹದಿನೈದು ಇದೆ. ಅಲ್ಲಿ ನೋಡಿ ಹಂಗೆ ಹಿಡಿತಿದ್ದಾರೆ.
ನಾನು ಹೇಳ್ದ್ಮೇಲೆ ಬರೋ, ನಾನು ಹೇಳ್ದ್ಮೇಲೆ ಬರೋ,
ಎಷ್ಟು ಬಂದಿದೆ?
ಅಯ್ಯೋ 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 ಬಾರ ರೈಸ.
ಈ ಕಡೆ ಬಂದ, ಈ ಕಡೆ ತೋರಿಸಿ, ಈ ಕಡೆ ತೋರಿಸಿ.
ಈ ಕಡೆ ಬರೋ. ತಡಬಡ ತಡಬಡ. ಓ
ಅಯ್ಯೋ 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 ಅಯ್ಯೋ, ಏನು
ಯಾ ಮೀನೈತೆ ನೋಡಿ ಇನ್ನೊಂದು.
ಕರ್ಮೀನ್ ಹುಳಿ ಮಾಡ್ಬೋದು.
ಮಂಜ ಎಷ್ಟು ತಗೊಂಡೋದ್ರೆ ಎಲ್ಲ ಬಕೆಟ್ ತಗೊಂಡೋಗ.
ಇವ್ರು ನೋಡಿ ಏನೇನೋ ಕಮೆಂಟ್ಸ್ ಕೊಡ್ತಿದ್ದಾರೆ.
ಹೆಂಗ ಕಾರಲ್ಲಿ ಹೋಗೋದಲ್ಲ, ಬಕೆಟ್ ಸಮೇತ ಇಟ್ಬಿಡೋಣ ಬಿಡು.
ಹೋಗೋ ವರ್ಷದಲ್ಲೆಲ್ಲ ಕೆಳಗೆ ಬಿದ್ದೋಗಿರ್ತದೆ.
ಇಲ್ಲ
ಇವಾಗ ಒಂದು ಸಮುದ್ರದ ಮೀನು ಎಸ್ತಲ್ಲ
ಅವ್ನು ಯಾವ್ದು ಆಯ್ಕೊಳ್ಳಿ ಯಾವ್ದು ಬಿಡ್ಲಿ ಅಂತ ಯೋಚನೆ ಮಾಡ್ತಾವ ಮಂಜ.
ಮೇಲೆ ಅವಾಗ ಇದು ಸಿಗುತ್ತೆ.
ಅದ್ರೊಳಗೆ ಒಂದು ಇರಲ್ಲ.
ಬಾರಲ್ಲ ಅವಲೇ.
ಬಾ ನೀನೇ.
ಅಲ್ಲ ಬರ ಬರ,
ನೀವೇ ಬನ್ನಿ.
ಈಗ ತಗೊಬಂದ್ರೆ ಎಲ್ಲ ಯಾರು ತಗೋ ಗೊತ್ತ ತಾನೆ?
ಈಗ ದಪ್ಪದೈತೆ ಕಣೋ ರಸ ಮಂಜ.
ತಿಮಿಂಗ್ಲ ಒಂದ್ ಬಿದ್ದೈತೆ.
ಎರಡು ಬಿದ್ದಾವ ಕಣೋ ದಪ್ಪ ದಪ್ಪವು ಹೇಳ್ದೆ ತಾನೆ.
ಇಲ್ಲ ಎಷ್ಟು ತಪ್ಪ ಬಿದ್ದೈತೆ. ಸಾಂಬಾರು ಮಾಡ್ಬೋದಾ?
ಓ
ಕಾಳಲ್ಲಿ ಆರ್ತರ ಆ ದಪ್ಪಕ್ಕೆ ಆಡ್ತಾ ಇರೋದೇ ದಪ್ಪದು.
ಅಯ್ಯೋ ಅಯ್ಯೋ ಅಯ್ಯೋ, ಏನು
ಬರ್ರಿ ಬರ್ರಿ, ಇತ್ತಾಗ ಬಂದ್ಬಿಡ ತಿರ್ಗಾ. ಇಷ್ಟು ಹಿಡ್ದಿದ್ಕು ಸರಾಯ್ತು.
ಅಯ್ಯೋ, ಸಮುದ್ರ ಮೀನು ಹಿಡ್ದಿದ್ದಾರೆ, ಸಮುದ್ರ ಮೀನು ಹಿಡ್ದಿದ್ದಾರೆ ಅಂತ. ಎಲ್ಲೋ ಎಲ್ಲ
ಇದೆ ಇದೆ
ಹಿಡಿಬೇಡ ಬಿಡ, ನೀನು ಆರ್ತದ ಕಡಿಕೆ.
ಎಲ್ಲ ಎಲ್ಲ ಮುಂಚೆ ನೋಡೋಣ ಜಾತ್ರೆ ಅದೇ.
ಇದೆ ಇದೆ
ಹ್ಞೂ ಹ್ಞೂ ಫಸ್ಟ್ ನೀರೊಳಗೆ ಬಿಡೋ, ಸತ್ತೋಗ್ಬಿಡ್ತದೆ. ನೀರೊಳಗೆ ಬಿಡೋ.
ಎಲ್ಲ ಆನಿ.
ಕರ್ಕೊಂಡು ಟೈಟಾಗಿ ಕಟ್ ಮಾಡು.
ಒಂಚೂರು ಎಳ್ಕೊಳ್ದ ಇದು. ಅಲ್ಲೊಂದ್ ಗಂಟೆ ಐತೆ ಮೆಲ್ಲಗೆ, ಅಲ್ಲೊಂದ್ ಗಂಟೆ ಐತೆ, ಹಂಗೆ ಇರ್ಲಿ, ಹಂಗೆ ಹೂ ಎಳ್ಕೊ ಬರುತ್ತೆ ಆ ಪಕ್ಕದಲ್ಲಿ. ಕೊಡ ಕೊಡ ಸೂಜಿ. ಓ ರಾಜೇಶ, ಇವತ್ತು ಸೂಜಿ ಬರಲ್ಲ ಬರಲ್ಲ ಅಂದ್ರೆ ಬೇಡ ಬಿಡು. ಆ ಕಡೆಯಿಂದ ಒಂದ್ಸರಿ ಪೋಣಿಸ್ತೀನಿ ಕೂತ. ಹ್ಞೂ, ಹಂಗ್ ಮಾಡು.
ಒಂದ್ ಎರಡು ಇನ್ನೊಂದು ಇಸ್ಕೊಂಬಾ.
ಹ್ಮ್
ಮುಂದಕ್ಕೆ ಏನ್ ಕಟ್ಕತಿ, ಹೆಂಗ್ ಕಟ್ಕತಿ?
ಅಲ್ಲ, ಇದಕ್ಕೆ ಕಟ್ಬಿಟ್ಟು ಆ, ಗಳ ಸ್ವಲ್ಪ ಮುಂದಕ್ಕೆ ಬಿಡೋದು. ಅವಾಗ ಹಿಂಗ್ ಮುಂದಕ್ಕೆ ಹಿಂಗ್ ಹಾಕಕ್ಕಾಗುತ್ತಲ್ಲ.
ಲೇ ಅಲ್ಲೇ ಕಣ ಇದಾಕದು, ದೀಪ ಹಚ್ಚೋದು.
ಏ, ಅದು ಮುಂದಕ್ಕೆ ಹಾಕೊಂಡ್ರೆ ಆಯ್ತು ಬಿಡು.
ನಮ್ ರಾಜೇಶನ್ ಹತ್ರ ಕೆಲಸ ಮಾಡಿಸ್ಬೇಕು ಅಂದ್ರೆ ಫೋನ್ ತೆಗೆದ್ರೆ ಸಾಕು, ವಿಡಿಯೋ ಮಾಡ್ತಾ ಇದ್ರೆ ಅವನೇ ಬಂದು ಇಸ್ಕೊಂಡು ಎಲ್ಲ ಕೆಲಸ ಮಾಡ್ಬಿಡ್ತಾನೆ.
ಹಾಂ, ಇನ್ನೊಂದು ಸ್ವಲ್ಪ
ಬಿಡು. ಹ್ಞೂ, ಅದಕ್ಕೆ ನಾನು ನೇರವಾಗಿ ಐತಲ್ಲ, ಇದಕ್ಕಿಂತ ಹಾಕ್ತೀರೇನೋ.
ಇದು.
ಹೊಲ್ದ ಹತ್ರ ಎಳ್ನೀರು ಕೇಳಕ್ಕೆ ಹೋಗ್ತಾ ಇದೀವಿ.
ಕರ್ಕಿರ್ಕೊಂಡ್ ಬಂದಿದ್ದೀರ ನೀವು ಇಂಥ.
ಯಾರಾಯ್ತು? ಇಳ್ಸ ಕೆಳಗೆ ರಾಯ್ಸ ಇತ್ತ ಎಳಿಯೋ ಕಾಣ್ತಿಲ್ಲ.
ಆಯ್ ನೋಡಿ ಹೆಂಗ್ ಸೇರ್ಕೊಂಡೈತೆ.
ಎಳ್ಸ್ಬಿಟ್ಟ ಕೆಳಗೆ ಬೀಳ್ಸ್ಬಿಟ್ಟ ಕಣ.
ಚಿಯರ್ಸ್ ಚಿಯರ್ಸ್ ಮಾಡೋಣ.
ಚೇರ್ಸ್.
ಚಿಯರ್ಸ್.
ಹಂಗಂದ್ರೆ ಏನ್ ಗಡ್ಡಪ್ಪ?
ಮುಂದೆ ನೋಡ್ಕೊಂಬ.
ಅಯ್ಯೋ ಅಯ್ಯೋ, ಅದಕ್ಕೆ ಮಾಡು, ಇದಕ್ಕೆ ಬೇವಿನ ಮರಕ್ಕೆ ಮಾಡುವ, ಬೇವಿನ ಮರಕ್ಕೆ ಮರ.
ಇಲ್ಲೂ ಮಾಡು.
ಟ್ರೀ ಟ್ರೀಗೆ.
ಇದು ನಮ್ಮ ಮನೆ.
ಬೇರೆ ಮಮ್ಮಿ ಒಳ್ಳೇದು ಮಾಡಪ್ಪ ನಮ್ಮ ಮನೆಗೆ ಎಲ್ಲರಿಗೂ.
ಹ್ಞೂ ಲಡ್ಡು ಪಾಪು ಚೆನ್ನಾಗಿಲ್ಲಪ್ಪ, ಕೇಳ್ಕೊ.
ಚೆನ್ನಾಗಿ ಎಲ್ಲರೂ ಎಲ್ಲರೂ
ಅನ್ನಕ್ಕೆಲ್ಲ ಮಾಡ್ತಿದ್ಯಲ್ವ?
ಒಳ್ಳೇದು ಮಾಡಿ ಮಮ್ಮಿ. ಇದು ಕೊಡು ಮಾಡ್ದ ಕೊಡು ಮಮ್ಮಿ. ನಿಲ್ಲಿಪ್ಪು
ನೀನು ಫೋಟೋಗ್ರಾಫರ್ ನಾನೇನಪ್ಪ ಅಂತ
ಏನಾ?
ಪಡ್ಕೊಂಡ ಜೀವನ ಅಂತ.
ಬಟ್ಟೆ ತೆಗಿಲ್ಲ, ಬಟ್ಟೆ ತೆಗಿಲ್ಲ.
ಸಾಂಬಾರು ಹಾಕು. ಸೌತೆಕಾಯಿ ಹೋಳ್ಗೆ ಕೊಟ್ಬಿಡವ, ಸೌತೆಕಾಯಿ ಬುತ್ತಿ.